ಹಾಯ್ ಎಲ್ರಿಗೂ ನಮಸ್ಕಾರ. ಅಯ್ಯಂಗಾರ್ ಬೇಕರಿ ಸ್ಟೈಲ್ನಲ್ಲಿ ಮಕ್ಕಳಿಗೆ ಇಷ್ಟವಾಗುವಂಥ ಕೊಕೊನಟ್ ಕುಕೀಸ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಟೇಸ್ಟು. ಸೊ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಕ್ರಿಸ್ಪಿ ಕೂಡ ಇದೆ. ಸೊ ನೋಡಿ, ತುಂಬ ಚೆನ್ನಾಗಿದೆ ರುಚಿ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನನ್ನನ್ನು ಆಶೀರ್ವದಿಸಿ. ಇಷ್ಟವಾಗಿ ಇಷ್ಟವಾದರೆ ನನ್ನ ವಿಡಿಯೋ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೆ ಏನೂ ಅರ್ಥ ಆಗಲ್ಲ. ನೋಡಿ, ಒಂದು ಬಟ್ಲಿಗೆ ನಾನು ಒಂದು ಕಪ್ಪಷ್ಟು ಮೈದಾ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಕಪ್ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಕಪ್ ಮೈದಾಗೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೀವು ಒಂದು ಅರ್ಧ ಕಪ್ಪಷ್ಟು ಒಣ ತುರಿ ಹಾಕ್ಕೊತಾ ಇದ್ದೀನಿ, ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಮತ್ತು ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ತುಪ್ಪ ಬೇಡ ಅಂತ ಹೇಳಿದರೆ ಬೆಣ್ಣೆ ಆದರೂ ಹಾಕ್ಕೊಳ್ಳಿ ಅಥವಾ ಎಣ್ಣೆ ಆದರೂ ಹಾಕೋಬೋದು, ಏನು ಸಮಸ್ಯೆ ಇಲ್ಲ. ಸ್ವಲ್ಪನೇ ಹಾಲು ಸೇರಿಸ್ಕೋಬೇಕು. ನೋಡಿ, ಕಾಲು ಚಮಚದಷ್ಟು ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ಸಕ್ಕರೆ ಹಾಕಿರ್ತೀರ. ಸೊ ತೆಳು ಬಂದುಬಿಡುತ್ತೆ. ಸೊ ನಾನು ಹಾಕುವಂಥ ಪ್ರೊಸೀಜರಲ್ಲಿ ನೀವು ಹಾಕಬೇಕು. ನೋಡಿ, ಎಲ್ಲವನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ನೀವು. ನೋಡಿ, ಈ ಒಂದು ಹದಕ್ಕೆ ನೀವು ಹಿಟ್ಟನ್ನು ಕಲಿಸ್ಕೋಬೇಕು. ಜಾಸ್ತಿ ನೀವು ಹಾಲನ್ನು ಹಾಕಿ ಕಲಿಸ್ಬಾರ್ದು, ತುಂಬ ತೆಳುಗಾಗ್ಬಿಡುತ್ತೆ. ಸೊ ಅಂಥ ಪ್ರೊಸೀಜರಲ್ಲೇ ಫಾಲೋ ಮಾಡಿ. ನೋಡಿ, ಈ ಥರ ಸಣ್ಣದಾಗಿ ಉಂಡೆ ಮಾಡ್ಕೊಂಡು ಇಟ್ಕೊಳ್ಳಿ ನೀವು. ಅಗಲವಾದ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಯೂಸ್ ಮಾಡಿ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು, ಎಲ್ಲ ಸವರ್ಕೋಬೇಕು. ಸೊ ನೋಡಿ ನೋಡಿ ಈ ಥರ ನೀವು ಕಜ್ಜಾಯ ತಟ್ತೀರಲ್ಲ, ಆ ಥರ ತಟ್ಬಿಟ್ಟು ನೀವು ಪ್ಲೇಟಿಗೆ ಈ ಥರ ಜೋಡಿಸ್ಕೊಳ್ಳಿ. ಒಂದು ಒಂದು ನಾಲ್ಕು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಅಗಲವಾದ ಪ್ಲೇಟ್ ಯೂಸ್ ಮಾಡಿ. ನೋಡಿ, ಒಂದು ಪ್ಲೇಟಿಗೆ ನಾನು ಈ ಥರ ದೂರ ದೂರ ಮೂರು ಹಾಕೊಂಡಿದ್ದೀನಿ, ಅಷ್ಟೇ ಹಾಕ್ಕೊಳ್ಳಿ. ಯಾಕಂದರೆ ಬೇಗ ಬೇಗ ಇದು ಬೆಂದ್ಬಿಟ್ಟು ತುಂಬ ಅಗಲ ಆಗುತ್ತೆ. ಸೊ ಅದರಿಂದ ನಾನು ಮೂರು ಹಾಕ್ಕೊಂಡಿದ್ದೀನಿ. ಈ ಥರ ವೇಸ್ಟು ಕಡಾಯಿ ಇರುತ್ತೆ ಮನೆಯಲ್ಲಿ, ಅಂದರೆ ಬಾಣಲಿ. ಸೊ ಅದಕ್ಕೆ ಒಂದು ಕಪ್ಪಷ್ಟು ಈ ಥರ ಉಪ್ಪನ್ನು ಹಾಕಿಬಿಟ್ಟು ಸ್ಟವ್ನ ಆನ್ ಮಾಡಿಬಿಟ್ಟು ತುಂಬ ಹೀಟ್ ಮಾಡ್ಕೋಬೇಕು. ಮತ್ತು ಯಾವುದಾದ್ರೂ ವೇಸ್ಟ್ ಆಗಿರುವಂತಹ ನೋಡಿ ಈ ಥರ ಪ್ಲೇಟ್ನ ಮಧ್ಯದ ಭಾಗದಲ್ಲಿ ಇಡಬೇಕು. ಈ ಥರ ನೋಡಿ ಗೊತ್ತಾಗ್ಬಿಡುತ್ತೆ ಸುಮ್ಮನೆ ಹೀಟ್ ಆಗಿದೆಯಾ ಇಲ್ಲೋ ಅಂತ. ನೋಡಿ, ಈ ದಾನಕ್ಕೆ ಕೈ ಸುಟ್ಬಿಡುತ್ತೆ ನೋಡಿಬಿಟ್ಟು ನೀವು ಈ ಥರ ಇಟ್ಕೋಬೇಕು. ಹೇರ್ ಔಟ್ ಆಗಬಾರ್ದು. ಸೊ ಈ ಥರ ಪ್ಲೇಟ್ನ ನೀವು ಮುಚ್ಚಬೇಕು. ಈ ಥರ ಏಳು ನಿಮಿಷಗಳ ಕಾಲ ನೀವು ಬೇಯಿಸ್ಕೋಬೇಕಾಗುತ್ತೆ. ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಅವನ್ ಅಂದರೆ Microwave ನ ಯೂಸ್ ಮಾಡ್ತಾಯಿದ್ರೆ ಅದ್ರಾಗ ಇಟ್ಬಿಡಿ, ಬೇಗನೆ ಆಗಿಬಿಡುತ್ತೆ. ಸೊ ನೋಡಿ, ಈ ಥರ ಕಂದು ಬಣ್ಣ ಬಂದಿದೆ ಅಂದರೆ ಇದು ಆಗಿದೆ ಅಂತ ಅರ್ಥ. ನಾನು ಇಕ್ಕಳ ಸಹಾಯದಿಂದ ಎತ್ಕೊತಾ ಇದ್ದೀನಿ. ನೋಡಿಬಿಟ್ಟು ಹುಷಾರಾಗಿ ಎತ್ಕೊಳ್ಳಿ, ಯಾಕಂದರೆ ತುಂಬಾ ಹೀಟಾಗಿರುತ್ತೆ.